ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಹಿಂದೂ ಪಂಚಾಂಗದ ಪ್ರಕಾರ ಒಂದು ಸಂವತ್ಸರದಲ್ಲಿ 12 ಅಮಾವಾಸ್ಯೆಗಳು ಬರುತ್ತವೆ. ಹುಣ್ಣಿಮೆಯಂತೆಯೇ ಅಮಾವಾಸ್ಯೆಗೂ ಸಹ ಹೆಚ್ಚಿನ ಮಹತ್ವವಿದೆ. ಮಾರ್ಗಶಿರ ಮಾಸವು ಒಂದು ದೊಡ್ಡ ಪ್ರಾಮುಖ್ಯತೆಯನ್ನು ಹೊಂದಿದ್ದು, ಈ ಮಾಸದಲ್ಲಿ ಮಾಡುವ ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ಚಟುವಟಿಕೆಗಳು ಬಹಳ ಫಲಪ್ರದ ಎಂದು ಪರಿಗಣಿಸಲಾಗುತ್ತದೆ. ಈ ಮಾರ್ಗಶಿರ ಮಾಸದಲ್ಲಿ ಬರುವ ಅಮಾವಾಸ್ಯೆಯನ್ನು ಎಳ್ಳಮಾವಾಸ್ಯೆ ಎಂದೇ ಕರೆಯಲಾಗುತ್ತದೆ. ಈ ಅಮಾವಾಸ್ಯೆಯು ಧಾರ್ಮಿಕವಾಗಿ ಬಹಳ ಮಹತ್ವಪೂರ್ಣದ್ದಾಗಿದೆ. ಈ ಬಾರಿಯ ಎಳ್ಳಮಾವಾಸ್ಯೆಯು ಜನವರಿ 11ನೇ ತಾರೀಕು, ಅಂದರೆ ನಾಳೆ ಬಂದಿದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಎಳ್ಳಮಾವಾಸ್ಯೆಯ ಮಹತ್ವವೇನು, ಈ ದಿನವನ್ನು ಹೇಗೆ ಆಚರಿಸಬೇಕು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿಯುತ್ತಾ ಹೋಗೋಣ. ಎಳ್ಳಮಾವಾಸ್ಯೆಯ ಕುರಿತು ನಮ್ಮ ಪುರಾಣಗಳಲ್ಲಿ ಅನೇಕ ಉಲ್ಲೇಖಗಳು ಕಂಡುಬರುತ್ತವೆ. ದ್ವಾಪರಾಯುಗದ ಮಹಾಭಾರತದಲ್ಲಿ ನಡೆದ ಕುರುಕ್ಷೇತ್ರ ಯುದ್ಧದಲ್ಲಿ ಮಡಿದಂತಹ ಬಂಧು ಮಿತ್ರರಿಗೆಲ್ಲ ಎಳ್ಳಿನಿಂದ ತರ್ಪಣವನ್ನು ಮಾಡಿದ ದಿನವನ್ನೇ ಎಳ್ಳಮಾವಾಸ್ಯೆ ಎಂದು ಕರೆಯಲಾಗುತ್ತದೆ. ಇದೇ ಕಾರಣದಿಂದ ಈ ಎಳ್ಳಮಾವಾಸ್ಯೆಯ ದಿನ ಪಿತೃಗಳಿಗೆ ತರ್ಪಣವನ್ನು ಬಿಟ್ಟು ವಿಪ್ರರಿಗೆ ಭೋಜನವನ್ನು ಮಾಡಿಸಿ ಶ್ರಾದ್ದ ಕಾರ್ಯಗಳನ್ನು ಮಾಡಿ ದಾನ ಧರ್ಮಗಳನ್ನು ಮಾಡಲಾಗುತ್ತದೆ. ವಿಶೇಷವಾಗಿ ಈ ದಿನ ಎಳ್ಳು ದಾನ ಮಾಡಲಾಗುತ್ತದೆ. ಎಳ್ಳಿಗೆ ಪಾಪವನ್ನು ನಾಶಪಡಿಸುವಂತಹ ಶಕ್ತಿ ಇದೆ ಎನ್ನುವ ನಂಬಿಕೆ ಜನರೆಲ್ಲರಿಗಿದೆ. ಮತ್ತೊಂದು ಪುರಾಣ ಕಥೆಯ ಪ್ರಕಾರ ತಂದೆಯವರ ಆಜ್ಞೆಯಂತೆ ತಾಯಿಯ ಶಿರಚ್ಛೇದ ಮಾಡಿದ ಗುರು ಪರಶುರಾಮರು ಮಾತೃಹತ್ಯೆಯ ದೋಷದಿಂದ ಮುಕ್ತರಾದ ದಿನ ಈ ಎಳ್ಳಮಾವಾಸ್ಯೆ. ಎಳ್ಳಮಾವಾಸ್ಯೆಯ ದಿನದಂದು ಶ್ರಾದ್ದ ಕಾರ್ಯಗಳನ್ನು ಮಾಡುವವರ ಪಾಪ ಎಳ್ಳಿನಷ್ಟು ಉಳಿಯದಂತೆ ಪರಿಹಾರವಾಗುತ್ತದೆ. ಎಳ್ಳಮಾವಾಸ್ಯೆಯನ್ನು ಹೇಗೆ ಆಚರಿಸಬೇಕು? ಎಳ್ಳಿನಷ್ಟು ಪಾಪವಿಲ್ಲದಂತೆ ಎಲ್ಲ ಪಾಪಕರ್ಮಗಳನ್ನು ತೊಳೆದು ಹಾಕುವ ಈ ಎಳ್ಳಮಾವಾಸ್ಯೆಯು ತೀರ್ಥಸ್ನಾನಕ್ಕೆ ಬಹಳ ಪ್ರಾಶಸ್ತ್ಯವಾದ ದಿನ. ಈ ದಿನ ಪುಣ್ಯಸ್ಥಳಗಳ ಪುಷ್ಕರಣಿ, ಸಮುದ್ರ ತೀರಗಳು, ನೈಸರ್ಗಿಕ ಜಲಧಾರೆಗಳಲ್ಲೆಲ್ಲ ಪವಿತ್ರ ತೀರ್ಥ ಸ್ನಾನವನ್ನು ಮಾಡಿದರೆ ಭಕ್ತರ ಎಲ್ಲ ಪಾಪಗಳು ಹಾಗೂ ಅವರ ಪಾಪಕರ್ಮಗಳಿಂದ ಅವರು ಅನುಭವಿಸುತ್ತಿರುವಂತಹ ರೋಗ ರುಜಿನಗಳು ಹಾಗೂ ಅಶಾಂತಿಗಳೆಲ್ಲ ನಿವಾರಣೆಯಾಗಿ ನೆಮ್ಮದಿಯ ಜೀವನವನ್ನು ಪಡೆದುಕೊಳ್ಳಬಹುದು. ಎಳ್ಳಮಾವಾಸ್ಯೆಯ ದಿನ ಸಮುದ್ರ ಸ್ನಾನ, ನದಿ ಸ್ನಾನಗಳನ್ನು ಮಾಡಿ ತರ್ಪಣ, ಶ್ರಾದ್ದ ಮತ್ತು ದಾನ ಧರ್ಮಾದಿಗಳನ್ನು ಮಾಡಬೇಕು. ಹೀಗೆ ಮಾಡುವುದರಿಂದ ವ್ಯಕ್ತಿಯ ಜಾತಕದಲ್ಲಿ ಬಂದೊದಗಿರುವಂತಹ ಪಿತೃದೋಷಗಳೆಲ್ಲವೂ ನಿವಾರಣೆಯಾಗಿ ಪೂರ್ವಜರಿಗೆ ಮುಕ್ತಿ ದೊರೆತು ಆ ಪೂರ್ವಜರ ಕೃಪಾಶೀರ್ವಾದ ಅವರಿಗೆ ಲಭಿಸುತ್ತದೆ.
ಉಡುಪಿ ಸಮೀಪದ ವಡಭಾಂಡೇಶ್ವರ ದೇವಾಲಯದ ಸಮೀಪವಿರುವ ಮಲ್ಪೆ ಕಡಲ ತೀರದಲ್ಲಿ ಸಹಸ್ರಾರು ಜನ ಎಳ್ಳಮಾವಾಸ್ಯೆಯ ದಿನ ಸಮುದ್ರ ಸ್ನಾನವನ್ನು ಮಾಡಿ ತರ್ಪಣವನ್ನು ಬಿಡುತ್ತಾರೆ. ಎಳ್ಳಮಾವಾಸ್ಯೆಯ ದಿನ ಸಮುದ್ರದ ನೀರಿನಲ್ಲಿ ಹಲವು ಔಷಧೀಯ ಗುಣಗಳಿರುವುದರಿಂದ ಚರ್ಮರೋಗ ನಿವಾರಣೆಯಾಗುವುದು ಮತ್ತು ಸರ್ಪದೋಷಗಳೆಲ್ಲವೂ ನಿವಾರಣೆಯಾಗುವುದು ಎಂದು ಭಕ್ತರು ನಂಬುತ್ತಾರೆ. ಮತ್ತು ವಡಭಾಂಡೇಶ್ವರ ದೇವಾಲಯದಲ್ಲಿ ಬಲರಾಮ ದೇವರ ದರ್ಶನವನ್ನು ಪಡೆಯುತ್ತಾರೆ. ಈ ದಿನ ಬಲರಾಮ ದೇವರ ದರ್ಶನವನ್ನು ಪಡೆದುಕೊಂಡರೆ ಒಳಿತಾಗುತ್ತದೆ ಎಂಬ ನಂಬಿಕೆ ಭಕ್ತಜನರಲ್ಲಿದೆ. ಎಳ್ಳಮಾವಾಸ್ಯೆ ದಿನವು ಮಹಾಲಕ್ಷ್ಮೀ ದೇವರ ಆರಾಧನೆಗೂ ಸಹ ಬಹಳ ಪ್ರಾಶಸ್ತ್ಯವಾಗಿರುತ್ತದೆ. ಜೀವನದಲ್ಲಿ ಸಂಪತ್ತು ಹಾಗೂ ಸಂತೋಷವನ್ನು ಬಯಸುವವರು ಶ್ರೀ ಮಹಾಲಕ್ಷ್ಮೀ ದೇವಿಯನ್ನು ಈ ದಿನ ಆರಾಧನೆ ಮಾಡಬೇಕು. ಮಲೆನಾಡಿನ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯ ರಾಮೇಶ್ವರ ದೇಗುಲದಲ್ಲಿ ಎಳ್ಳಮಾವಾಸ್ಯೆಯ ದಿನ ಅದ್ಧೂರಿಯಾಗಿ ಜಾತ್ರಾ ಮಹೋತ್ಸವ ನಡೆಯುತ್ತದೆ. ತೀರ್ಥಹಳ್ಳಿಯ ರಾಮೇಶ್ವರ ದೇಗುಲದಲ್ಲಿ ಎಳ್ಳಮಾವಾಸ್ಯೆಯನ್ನು ಅದ್ಧೂರಿಯಾಗಿ ಆಚರಿಸುವ ಹಿಂದೆ ಬಹಳ ರೋಚಕ ಕಥೆ ಇದೆ. ತಂದೆ ಜಮದಗ್ನಿ ಋಷಿಗಳ ಆದೇಶದ ಮೇರೆಗೆ ಗುರು ಪರಶುರಾಮರು ತಮ್ಮ ತಾಯಿ ರೇಣುಕಾದೇವಿಯ ರುಂಡವನ್ನು ಕಡಿದ ನಂತರ ಅವರ ಕೊಡಲಿಗೆ ಅಂಟಿದ್ದಂತಹ ರಕ್ತವನ್ನು ತೊಳೆಯುವುದಕ್ಕಾಗಿಯೇ ಅವರು ಹಲವು ಪುಣ್ಯಕ್ಷೇತ್ರಗಳ ಪ್ರವಾಸವನ್ನು ಕೈಗೊಂಡು ಅನೇಕ ನದಿಗಳಲ್ಲಿ ಆ ಕೊಡಲಿಯನ್ನು ಶುಚಿಗೊಳಿಸಿಕೊಳ್ಳುತ್ತಾರೆ. ಎಲ್ಲ ಕಡೆಗಳಲ್ಲಿಯೂ ಕೊಡಲಿಯನ್ನು ತೊಳೆಯಲು ಅವರು ಪ್ರಯತ್ನಪಟ್ಟರೂ ಸಹ ಎಳ್ಳಿನಷ್ಟು ರಕ್ತದ ಕಲೆ ಉಳಿದುಕೊಂಡು ಬಿಟ್ಟಿರುತ್ತದೆ. ಅಂತಿಮವಾಗಿ ಗುರು ಪರಶುರಾಮರು ತುಂಗಾ ನದಿಯಲ್ಲಿ ಕೊಡಲಿಯನ್ನು ತೊಳೆದಾಗ ಕೊಡಲಿಗೆ ಅಂಟಿದ್ದಂತಹ ರಕ್ತ ಸಂಪೂರ್ಣವಾಗಿ ಮಾಯವಾಗಿ ಬಿಡುತ್ತದೆ. ಈ ರೀತಿಯ ಪಾವಿತ್ರ್ಯತೆ ಹೊಂದಿರುವ ತುಂಗಾ ನದಿ ತೀರ್ಥಕ್ಕೆ ಸಮನಾಗಿರುವುದರಿಂದ ಈ ಕ್ಷೇತ್ರ ತೀರ್ಥಹಳ್ಳಿ ಎಂಬ ಹೆಸರನ್ನು ಪಡೆದುಕೊಳ್ಳುತ್ತದೆ. ಗುರು ಪರಶುರಾಮರು ತಮ್ಮ ಕೊಡಲಿಯನ್ನು ತುಂಗಾ ನದಿಯಲ್ಲಿ ತೊಳೆದು ತಮ್ಮ ಮಾತೃಹತ್ಯಾ ದೋಷ ನಿವಾರಣೆ ಮಾಡಿಕೊಂಡ ದಿನವೇ ಮಾರ್ಗಶಿರ ಬಹುಳ ಅಮಾವಾಸ್ಯೆಯ ದಿನ. ಈ ದಿನವನ್ನೇ ಎಳ್ಳಮಾವಾಸ್ಯೆ ಎಂದು ಆಚರಣೆ ಮಾಡಲಾಗುತ್ತದೆ. ಎಳ್ಳಮಾವಾಸ್ಯೆಯ ದಿನ ನಾಡಿನ ಮೂಲೆ ಮೂಲೆಗಳಿಂದಲೂ ತೀರ್ಥಹಳ್ಳಿಗೆ ಆಗಮಿಸುವಂತಹ ಭಕ್ತಾದಿಗಳು ಮುಂಜಾನೆಯ ಚುಮು ಚುಮು ಚಳಿಯ ನಡುವೆಯೇ ಶ್ರೀರಾಮ ಕುಂಡದಲ್ಲಿ ತೀರ್ಥ ಸ್ನಾನವನ್ನು ಮಾಡಿ ಶ್ರೀರಾಮೇಶ್ವರ ದೇವರ ಕೃಪೆಗೆ ಪಾತ್ರರಾಗುತ್ತಾರೆ. ಆ ಮೂಲಕ ತಮ್ಮ ಪಾಪಕರ್ಮಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳುತ್ತಾರೆ. ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಎಳ್ಳಮಾವಾಸ್ಯೆಯು ಅಪ್ಪಟ ರೈತರ ಹಬ್ಬವಾಗಿಯೇ ಆಚರಿಸಲ್ಪಡುತ್ತದೆ. ಉತ್ತರ ಕರ್ನಾಟಕದ ರೈತಾಪಿ ವರ್ಗವು ಎಳ್ಳಮಾವಾಸ್ಯೆಯ ದಿನ ತಮ್ಮ ತಮ್ಮ ಹೊಲಗಳಿಗೆ ಕುಟುಂಬ ಸಮೇತ ತೆರಳಿ ತಮ್ಮ ಹೊಲದಲ್ಲಿ ಹಸಿರಿನಿಂದ ಕಂಗೊಳಿಸುವ ಭೂತಾಯಿಗೆ ವಿಶೇಷವಾದ ಪೂಜೆಯನ್ನು ಸಲ್ಲಿಸುತ್ತಾರೆ. ನಂತರ ಕುಟುಂಬದ ಎಲ್ಲ ಸದಸ್ಯರು ಸೇರಿಕೊಂಡು ಹೊಲಗದ್ದೆಗಳಲ್ಲಿಯೇ ಒಟ್ಟಾಗಿ ಕೂತು ಊಟವನ್ನು ಮಾಡುತ್ತಾರೆ. ಆತ್ಮೀಯರೇ, ಎಳ್ಳಮಾವಾಸ್ಯೆಯ ಕುರಿತು ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ವಿಶೇಷ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.